ಆ 40% ಕೊಡಾಕ ನಿಮಗೆ ಬ್ಯಾನ್ ಬಂದು ಗಾಂಧೀಜಿ ಹೆಸರು ಹೇಳ್ಕೊಂತ ಹೊಂಟೀರಿ ನೀವು. ಇದನ್ನು ಬಂದ್ ಮಾಡ್ರಿ ನೀವು. ನೂರ ನರೆ ಅದು ಯಾವ ಸ್ಕೀಮನ್ನು ನಾವು ಬಂದ್ ಮಾಡಿಲ್ಲ. ಗಾಂಧೀಜಿಯ ಪರಮ ಗುರು ಆಗಿರುವಂಥ ರಾಮ್ಜಿ ಹೆಸರಲ್ಲೇ ನಾವು ಸ್ಕೀಮನ್ನು 125 ದಿನಕ್ಕೆ ತಗೊಂಡು ಹೋಗಿ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಅದರಲ್ಲಿ ಭ್ರಷ್ಟಾಚಾರ ಆಗಬಾರ್ದು ಅನ್ನುವಂಥ ಕಾನೂನು ತಂದು ಆ ಸ್ಕೀಮನ್ನು ನಾವು ಮುಂದುವರಿಸಿದ್ದೀವಿ. ಜನಗಳಿಗೆ ತಪ್ಪು ಕಲ್ಪನೆ ಕೊಡ್ತೀರಿ ಮತ್ತು ನೀವು ನೋಡಿದ್ರೆ ಲೂಟಿ ಹೊಡ್ಕೊಂತ ಬೇರೆ ಏನೂ ಕೆಲಸ ಇಲ್ಲ. ನಿಮ್ಮ ಅಧಿಕಾರದ ಕಚಾಟದೊಳಗೆ ದಿನ ಕಳೆಯಾಕತ್ತೀರಿ. ನೀವು ಕೂಡಲೇ ರಾಜೀನಾಮೆ ಕೊಟ್ಟು ಹೋದ್ರಿ ಅಂದ್ರೆ ಚುನಾವಣೆ ಬರ್ತದೆ, 5 ರಾಜ್ಯಗಳ ಚುನಾವಣೆ ಬರ್ತಾವೆ, ಅದ್ರ ಜೋಡಿ ಕರ್ನಾಟಕದ್ದು ಸೇರಿಸಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ತಕ್ಷಣ ನಿಮ್ಮ ಕುರ್ಚಿ ಕಿತ್ತಾಟ ಬಿಟ್ಟು ಈ ಕಾನೂನು ಸುವ್ಯವಸ್ಥೆ, ಈ ದ್ವೇಷ ಭಾಷಣ ಇವನ್ನೆಲ್ಲ ವಾಪಸ್ ತಗೊಂಡು ಕಾನೂನು ಸುವ್ಯವಸ್ಥೆ ಕಡೆ ಅಧಿಕಾರವನ್ನು ಚಲಾವಣೆ ಮಾಡಿರಿ. ಕಾನೂನು ರಕ್ಷಣೆ ಮಾಡೋದಕ್ಕೆ ನೀವು ಅಧಿಕಾರವನ್ನು ಬಳಸ್ಕೊಡ್ರಿ. ನಿಮ್ಮಿಂದ ಆಗದೇ ಇದ್ದರೆ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತೇಳಿ ನಿಮಗೆ ಒತ್ತಾಯ ಮಾಡಿ ಈ ಕಾನೂನನ್ನು ವಿರೋಧಿಸಿ ನಾವು ಇವತ್ತು ಈ ಪ್ರತಿಭಟನೆಯನ್ನು ಮಾಡ್ತೇವೆ. ಎಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಹಿರಿಯರು, ನಮ್ಮ ನಗರ ಅಧ್ಯಕ್ಷರು, ನಮ್ಮ.